ಇನ್ನು ಕೊಡಗಿನಲ್ಲಿ ಮುಂದುವರೆದಂತಹ ಧಾರಾಕಾರ ಮಳೆ, ಉರುಳಿದಂತಹ ಬೃಹತ್ ಮರ, ರಸ್ತೆ ಸಂಚಾರ ಬಂದಾಗಿದೆ. ಪೊನ್ನಂಪೇಟೆಯಲ್ಲಿ ತಗ್ಗು ಪ್ರದೇಶ ಜಲಾವೃತವಾಗಿದೆ. ಕೊಡಗಿನಲ್ಲಿ ಮಳೆ ಮುಂದುವರಿತಾ ಇರೋದ್ರಿಂದ ದೊಡ್ಡ ಮರವೊಂದು ಉರುಳಿ ಬಿದ್ದು ರಸ್ತೆ ಸಂಚಾರ ಬಂದಾಗಿದೆ. ಪೊನ್ನಂಪೇಟೆಯಲ್ಲಿ ತಗ್ಗು ಪ್ರದೇಶ ಜಲಾವೃತವಾಗಿರುವುದು. ಬಲ್ಯಮಂಡೂರು ಹರಿಹರ ರಸ್ತೆ ಮುಳುಗಡೆ, ರಸ್ತೆ ಬಂದಾಗಿದ್ದರಿಂದ ಸವಾರರು ಪರದಾಡ್ತಿದ್ದಾರೆ. ಭಾರೀ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ನಾವೀಗ ನೋಡ್ತಿರುವಂತಹ ದೃಶ್ಯಗಳು ಪೊನ್ನಂಪೇಟೆಯಲ್ಲಿ ತಗ್ಗು ಪ್ರದೇಶ ಜಲಾವೃತವಾಗಿರುವುದು ಒಂದ್ ಕಡೆ, ಇನ್ನೊಂದು ಕಡೆ ಬಲ್ಯಮಂಡೂರು ಹರಿಹರ ರಸ್ತೆ ಮುಳುಗಡೆ ಆಗಿರುವಂತಹ ದೃಶ್ಯಗಳು. ರಸ್ತೆ ಬಂದಾಗಿದ್ದರಿಂದ ಈಗ ಸವಾರರು ಪರದಾಡ್ತಿದ್ದಾರೆ. ಭಾರಿ ಮಳೆಯಿಂದಾಗಿ ಕೊಡಗಿನಲ್ಲಿ ಈಗ ಸಮಸ್ಯೆಗಳು ಹೆಚ್ಚಾಗಿ ಆಗ್ತಾ ಇದೆ. ಇನ್ನು ಮಂಜಿನ ನಗರಿಯಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಭೂಕುಸಿತದ ಭೀತಿ ಎದುರಾಗ್ತಾ ಇದೆ. ಮಡಿಕೇರಿಯ ಶಕ್ತಿನಗರದಲ್ಲಿ ಭೂಕುಸಿತದ ಆತಂಕ. ಮಡಿಕೇರಿ ತಾಲೂಕಿನ ಮೇಕೇರಿ ಗ್ರಾಮದ ಶಕ್ತಿನಗರ ಕಡಿದಾದ ಬೆಟ್ಟದ ಮೇಲಿವೆ ಅರವತ್ತಕ್ಕೂ ಅಧಿಕ ಮನೆಗಳು. ಹಾಗಾಗಿ ಸದ್ಯಕ್ಕೆ ಭಯದಿಂದ ಮನೆ ಬಿಟ್ಟು ಹೊರಬರ್ತಿದ್ದಾರೆ ಹಲವು ಕುಟುಂಬದವರು. ಮಳೆಯಿಂದಾಗಿ ಅಲ್ಲಲ್ಲಿ ಕುಸಿತಿರುವಂತಹ ಭೂಮಿ. ಸೊ ಮಂಜಿನ ನಗರಿಯಲ್ಲಿ ಭಾರಿ ಮಳೆ, ಭೂಕುಸಿತ ಭೀತಿ.
ಮಳೆಗಾಲ ಬಂದಾಗ ಇಲ್ಲಿ ಬಹಳ ಒಂದು ಆತಂಕಕಾರಿ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
ಬನ್ನಿ ಸ್ಥಳೀಯರು ಮಾತನಾಡಿದ್ದಾರೆ ನೋಡೋಣ.
ಇಲ್ಲಿ ಪದೇ ಪದೇ ಮನೆಗಳು.
ಇಲ್ಲಿ ಒಂದು ಹದಿನೆಂಟು ಮನೆ ಭಾರಿ ಡೇಂಜರ್ ಸ್ಥಿತಿಲಿದೆ. ನಾವು ಸುಮಾರು ಈಗ ಪಂಚಾಯತಿ ಥ್ರೂ ಲೆಕ್ಕದಲ್ಲಿ ಡಿ ಸಿ ಹತ್ರ ಲೆಟ್ರ್ ಕೊಟ್ಟಿದ್ದೀವಿ. ಡಿ ಸಿ ಅವರು ಯಾರೂ ಇಲ್ಲಿ ಗಂಟ ಬಂದಿಲ್ಲ. ಈ ಥರ ಕ್ರಿಟಿಕಲ್ ಸ್ಟೇಜ್ ಇರೋತ್ತಿಗೆ ಡಿ ಸಿ ಅವರು ಬರಬೇಕು. ಅವ್ರು ಯಾವುದೇ ಕಾರಣಕ್ಕೂ ಬರ್ತಾ ಇಲ್ಲ. ಬಂದು ಒಂದು ಖುದ್ದಾಗಿ ಪರಿಶೀಲಿಸಿ ಇದರ ಒಂದು ವ್ಯವಸ್ಥೆ ಸೂಕ್ತವಾಗಿ ನಮಗೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಿದ್ದೀವಿ.
ಏನು ಸಮಸ್ಯೆ ಆಗಿದೆ ಇಲ್ಲಿ?
ಸಮಸ್ಯೆ ಫುಲ್ ಬರೆ ಜರಿತಾ ಇದೆ. ಮನೆಗಳು ಭಾರಿ ಡೇಂಜರ್ಲಿದೆ. ಭಾರಿ ಡೇಂಜರ್, ಭಾರಿ ಡೇಂಜರ್. ಯಾರೂ ಇಲ್ಲಿ ನಿಲ್ಲಕ್ಕೆ ಆಗ್ತಾ ಇಲ್ಲ. ಇಲ್ಲಿಂದ ಒಂದು ಮನೆ ಬಿದ್ದರೆ ಒಂದು ಹದಿನೆಂಟು ಇಪ್ಪತ್ತು ಮನೆ ಹೋಗುತ್ತೆ. ಆ ಥರ ಮೂಮೆಂಟ್ ಅದು. ಎಲ್ಲ ಇಲ್ಲಿ ಕೂಲಿ ಕಾರ್ಮಿಕರಾಗಿದ್ದಾರೆ.
ಎಲ್ಲ ಮನೆ ಬಿದ್ದೋಗಿದೆ.
ಇಲ್ಲಿ ಇರೋರು ಮನೆ ಎಲ್ಲ ಬೀಳ ಬೀಳೋ ಸ್ಥಿತಿಯಲ್ಲಿದೆ.